ತಿನ್ಬೇಕು ಅನ್ನುವಂಥ ಸಮಯದಾಗ ನನಗೆ ತಿನ್ಲಿಕ್ಕೆ ಸಿಗಲಿಲ್ಲ, ಉಣ್ಬೇಕು ಅನ್ನುವಂಥ ಸಮಯದಾಗ ನನಗೆ ಉಣಲಿಕ್ಕೆ ಸಿಗಲಿಲ್ಲ. ಈಗ ಅಗಾಟ ಬುಗಾಟ ಆಗಿ ಲಗಾಟಕ್ಕೆ ನಿಂತು ಬಿಟ್ಟಿದ್ದೇನೆ, ಅಂದರೆ ಮೇಲ್ಗಡೆ ಹೋಗೋದಕ್ಕೆ ರೆಡಿಯಾಗಿದ್ದೀನಿ. ಈಗ ನನಗೆ ಐವತ್ತು ಸಾವಿರ ರೂಪಾಯಿ ಸಿಕ್ಕಿದೆ. ವಯಸ್ಸಾಗ್ಯದ, ತೀರ್ಥಯಾತ್ರೆಗಾರರು ಹೋಗ್ಬೇಕಂತ ನನ್ನ ಹೆಂಡ್ತಿನೇ ಇಲ್ಲ. ನನ್ನ ಹೆಂಡತಿ ಮುಂದೆ ಮುಂದಕ್ಕೆ ಹೋಗಿ ಸ್ವರ್ಗದ ಬಾಗಲ್ದಾಗ ನಿಂತಾಳ, ನೀ ಲಘು ಬಾ ಅಂತ ಕರೀಲಿಕ್ಕತ್ತಾಳ, ಇಲ್ಲಿ ಹೋಗ್ಬೇಕಾಗ್ಯದ. ಅವತ್ತಿನ ದಿನ ಈ ಮಾತುಗಳನ್ನು ಕೇಳಿದಾಗ ಸುಮಾರು ಹತ್ತು ನಿಮಿಷಗಳ ಕಾಲ ಎಲ್ಲರ ಕಣ್ಣಲ್ಲಿ ನೀರು ಬಂದಿರತಕ್ಕಂಥ. ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಿ ವಾಪಸ್ಸು ನಡ್ಕೊಂಡು ಹೋಗ್ಬೇಕಾದ್ರೆ ಚಪ್ಪಲಿ ಹರಿದೋಗ್ಬಿಡುತ್ತೆ. ಆಗ ಅವನು ಚಪ್ಪಲಿ ಹೊಲಿತಾ ಇರ್ಬೇಕಾದ್ರೆ ಬಿಸಿಲು ಛತ್ರಿ ತೆಗೆದು ಅವನ್ನ ತಲೆ ಮೇಲೆ ಇಡ್ತಾರೆ, ನೆರಳು ಕೊಡ್ತಾರೆ. ಅಪ್ಪ ಏನಿದು ಅಂತ ಕೇಳ್ತಾನೆ. ಅಲ್ಪ, ನೀ ನನ್ನ ಚಪ್ಪಲಿ ಹೊಲಿಲಿಕತ್ತೀನಿ, ನೀ ನನ್ನ ಕೆಲಸ ಮಾಡ್ಲಿಕ್ಕತ್ತಿ, ನಾನು ನಿನಗೆ ನೆರಳು ನಿನ್ನ ಕೆಲಸ ಮಾಡ್ತಾಯಿದ್ದೀನಿ. ನಾನು ಅಂದರೆ ತಂದೆ ಅನ್ನುವಂಥದ್ದು, ನೀನು ಅಂದರೆ ತಾಯಿ ಅಂತಕ್ಕಂಥದ್ದು, ಆನು ಅಂದರೆ ತಂದೆ ತಾಯಿಯಿಂದ ಬಂದಿರತಕ್ಕಂಥದ್ದು ಕುಟುಂಬ. ಆ ಕುಟುಂಬವನ್ನು ರಕ್ಷಣೆ ಮಾಡ್ತಕ್ಕಂಥವನೇ ತಾನು ಅನ್ನುವಂಥದ್ದು. ಅದಕ್ಕೆ ಶರೀಫರನ್ನ ಬೇಂದ್ರೆಯನ್ನು ಅರ್ಥ ಮಾಡ್ಕೋಬೇಕಾದ್ರೆ ನಿಮಗೆ ಆಧ್ಯಾತ್ಮ ಗೊತ್ತಿರಲೇಬೇಕು ಅನ್ನುವಂಥದ್ದು. ದತ್ತನ ಭಕ್ತರು, ಅವರ ಹೆಸರೇ ದತ್ತಾತ್ರೇಯ ಅಂತ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತ ಮೂರರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಬಂದಾಗ ನಾನು ಬೆಂಗಳೂರಲ್ಲಿದ್ದೆ, ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿದ್ದೆ. ಹಾಗಾಗಿ ಬೇಂದ್ರೆ ಅವರಿಗೆ ಸನ್ಮಾನ ಮಾಡಬೇಕು ಅಂತ ನಾವು ನಿರ್ಧಾರವನ್ನು ಮಾಡಿದಾಗ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿರ್ತಕ್ಕಂಥ ಕನ್ನಡ ಸಂಘ ಮತ್ತು ನಾವೆಲ್ಲರೂ ಸೇರಿ ಮಾಡಿದಾಗ ಟೌನ್ ಹಾಲ್ನಲ್ಲಿ ಮಾಡ್ತಕ್ಕಂಥದ್ದು ಅಂತ ನಿರ್ಣಯ ಆಯಿತು. ಅವರನ್ನು ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ನನಗೆ ಕೊಟ್ಟರು. ಯಾಕಂದರೆ ಬೇಂದ್ರೆ ಅವರು ಮತ್ತು ನೀವು ಪರಿಚಯ ಇದ್ದು ಇದ್ದೀರಿ ಅನ್ನುವಂಥದ್ದು. ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ಅವರನ್ನು ಇಳಿಸಿದರು. ನಾನೇ ಅವರನ್ನು ಕರ್ಕೊಂಡು ಬಂದೆ. ಅವತ್ತಿನ ದಿನ ಮಾತನಾಡಿರ್ತಕ್ಕಂಥ ಪ್ರತಿಯೊಂದು ಶಬ್ದವೂ ಸಹಿತ ಇವತ್ತು ನನ್ನ ಅವರು ಏನೇನು ಶಬ್ದದಲ್ಲಿ ಹೇಳಿರೋ ಅದನ್ನು ನಾನು ಇವತ್ತುವರೆಗೂ ಸಹಿತ ನಾನು ಮತ್ತೆ ಅದನ್ನು ಪ್ರಕಟಣೆ ಮಾಡ್ಬೋದು. ಅಷ್ಟು ಸ್ಪಷ್ಟವಾಗಿರ್ತಕ್ಕಂಥ, ಬಹಳ ಭಾವನಾತ್ಮಕವಾಗಿದ್ದರು, ಭಾವನಾತ್ಮಕವಾಗಿರ್ತಕ್ಕಂಥ ಮಾತುಗಳನ್ನು ಆಡಿದರು. ನಾಲ್ಕು ತಂತಿ, ನಾನು ನೀನು ಆನು ತಾನು ಅನ್ನುವಂತಹ ನಾಲ್ಕು ತಂತಿ ಅನ್ನುವಂಥದ್ದನ್ನು ಹೇಳ್ತಾ, ತಿನ್ಬೇಕು ಅನ್ನುವಂಥ ಸಮಯದಾಗ ನನಗೆ ತಿನ್ಲಿಕ್ಕೆ ಸಿಗಲಿಲ್ಲ, ಉಣ್ಬೇಕು ಅನ್ನುವಂಥ ಸಮಯದಾಗ ನನಗೆ ಉಣಲಿಕ್ಕೆ ಸಿಗಲಿಲ್ಲ. ಹಲ್ಲಿದ್ದಾಗ ಕಡ್ಲಿ ಇರಲಿಲ್ಲ, ಕಡ್ಲಿದ್ದಾಗ ಹಲ್ಲಿರೋದಿಲ್ಲ. ಯಾಕಂದರೆ ಬಡತನದಿಂದ ಬೆಂದಂತಹ ಬೇಂದ್ರೆಗೆ ಎಂತಹ ಬಡತನ ಇತ್ತು ಅನ್ನೋದಕ್ಕೆ ಇದೊಂದು ಅವರ ಮಾತುಗಳೇ ಸಾಕ್ಷಿ. ಈಗ ಅಗಾಟ ಬುಗಾಟ ಆಗಿ ಲಗಾಟಕ್ಕೆ ನಿಂತು ಬಿಟ್ಟಿದ್ದೇನೆ, ಅಂದರೆ ಮೇಲ್ಗಡೆ ಹೋಗೋದಕ್ಕೆ ರೆಡಿಯಾಗಿದ್ದೀನಿ ಅಂತ. ಈಗ ನನಗೆ ಐವತ್ತು ಸಾವಿರ ರೂಪಾಯಿ ಸಿಕ್ಕಿದೆ. ಆಗ ನೋಡಿ, ನಮ್ಮ ಕನ್ನಡಿಗರ ಸಾಹಿತ್ಯ, ಕನ್ನಡಿಗರ ಸಾಹಿತಿಗಳ ಲೇಖಕರ ಒಂದು, ನಾನು ದೌರ್ಭಾಗ್ಯ ಅನ್ನುವಂಥದ್ದು ಹೇಳೋದಿಲ್ಲ, ಆದರೂ ಸಹಿತ ಎಲ್ಲೋ ಒಂದು ಕಡೆ ಆರ್ಥಿಕವಾಗಿ ಹೇಳಬೇಕಾದ್ರೆ ಹೇಳಬೇಕಾಗತ್ತೆ.
ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಮೊದಲನೇ ಜ್ಞಾನಪೀಠ ಪ್ರಶಸ್ತಿ ಕುವೆಂಪು ಅವ್ರಿಗೆ ಬಂದಾಗಲೂ ಸಹಿತ ಉಮಾಶಂಕರ ಜೋಶಿಯವರ ಜೊತೆಗೆ ಅವರು ಹಂಚ್ಕೊಳ್ತಾರೆ. ಆವಾಗ ಒಂದು ಲಕ್ಷ ರೂಪಾಯಿ ಇದ್ದಾಗ ಐವತ್ತು ಸಾವಿರ ರೂಪಾಯಿ ಇಬ್ಬರಿಗೂ ಆಗತ್ತೆ. ಅದೇ ಥರ ಎಪ್ಪತ್ತ ಮೂರರಲ್ಲಿ ಬೇಂದ್ರೆಯವ್ರಿಗೆ ಬಂದಾಗ ಒರಿಸ್ಸಾದ ಸಾಹಿತಿಯಾಗಿರ್ತಕ್ಕಂಥ ಗೋಪಿನಾಥ್ ಮೊಹಂತಿ ಅವರ ಜೊತೆಗೆ ಹಂಚ್ಕೊಳ್ತಾರೆ. ಹಾಗಾಗಿ ಬೇಂದ್ರೆ ಅವ್ರಿಗೆ ಸಿಕ್ಕಿದ್ದ ಐವತ್ತು ಸಾವಿರ ರೂಪಾಯಿ ಮಾತ್ರ. ಅಗಾಟ ಬುಗಾಟ ಆಗಿ ಲಗಾಟಕ್ಕೆ ನಿಂತಾಗ ಈಗ ನನಗೆ ಐವತ್ತು ಸಾವಿರ ರೂಪಾಯಿ ಬಂದಿದೆ, ಏನು ಮಾಡಲಿ ನಾನು? ಹೋಗಲಿ, ವಯಸ್ಸಾಗ್ಯದ, ತೀರ್ಥಯಾತ್ರೆಗಾರು ಹೋಗ್ಬೇಕಂತ ನನ್ನ ಹೆಂಡ್ತಿನೇ ಇಲ್ಲ. ನನ್ನ ಹೆಂಡತಿ ಮುಂದೆ ಮುಂದಕ್ಕೆ ಹೋಗಿ ಸ್ವರ್ಗದ ಬ ಸ್ವರ್ಗದ ಬಾಗಲ್ದಾಗ ನಿಂತಾಳ, ನೀ ಲಘು ಬಾ ಅಂತ ಕರೀಲಿಕ್ಕತ್ತಾಳ, ಇಲ್ಲಿ ಹೋಗ್ಬೇಕಾಗ್ಯದ. ಎಂತಹ ಮಾತು! ಅವತ್ತಿನ ದಿನ ಈ ಮಾತುಗಳನ್ನು ಕೇಳಿದಾಗ ಸುಮಾರು ಹತ್ತು ನಿಮಿಷಗಳ ಕಾಲ ಎಲ್ಲರ ಕಣ್ಣಲ್ಲಿ ನೀರು ಬಂದಿರತಕ್ಕಂಥದ್ದು. ಬೇಂದ್ರೆಯವರ ಜೀವನದಲ್ಲಿರ್ತಕ್ಕಂತಹ ಘಟನೆಗಳು ಅನೇಕರಿಗೆ. ಅವರಿಗೆ ಮೊದಲನೇ ಬಾರಿಗೆ ಗೌರವದ ಡಾಕ್ಟರೇಟ್ ಬಂದಾಗ ಎಲ್ಲರೂ ಸಹಿತ ಹೇಳಿದರು, ಡಾಕ್ಟರ್ ಬೇಂದ್ರೆ ಆಗಿಬಿಟ್ರಿ ನೀವು, ಡಾಕ್ಟರ್ ಬೇಂದ್ರೆ ಆಗಿಬಿಟ್ರಿ ಅಂದಾಗ, ಏ ಹುಚ್ಚ, ನಾವು ಹುಟ್ಟಿದಾಗಲೇ ಡಾಕ್ಟ್ರು, ನನ್ನ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂದರೆ D R Bendre, D R ಅಂದರೆ ಡಾಕ್ಟ್ರು ಅಂತ ಹೇಳಿ. ಮಾನವೀಯ ಮೌಲ್ಯಗಳನ್ನು, ಮಾನವೀಯದ ದೃಷ್ಟಿಯನ್ನು ಎಲ್ಲರ ಎಲ್ಲ ಕವ ಕವನಗಳಲ್ಲಿ ನಾವು ನೋಡಬಹುದು ಅಂತ ಅವರ ಜೀವನದಲ್ಲಿಯೂ ಸಹಿತ ಅವರು ಅವರು ಅಳವಡಿಸ್ಕೊಂಡಿರ್ತಕ್ಕಂಥ. ಗುರುವಾರದ ದಿನ ಅವರು ದತ್ತಾತ್ರೇಯನ ದೇವಸ್ಥಾನಕ್ಕೆ ಬಂದಾಗ ಅವರು ಛತ್ರಿ ಹಿಡ್ಕೊಂಡು ಯಾವಾಗಲೂ ಬರ್ತಿದ್ರು. ಬಿಸಿಲು ಇರಲಿ ಇಲ್ಲದೆ ಇರಲಿ, ಮಳೆ ಇರಲಿ ಇಲ್ಲದೆ ಇರಲಿ, ಛತ್ರಿ ಹಿಡ್ಕೊಂಡು ಬರ್ತಕ್ಕಂಥ. ಅವತ್ತು ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಿ ವಾಪಸ್ಸು ನಡ್ಕೊಂಡು ಹೋಗ್ಬೇಕಾದ್ರೆ ಚಪ್ಪಲಿ ಹರಿದೋಗ್ಬಿಡ್ತು. ಆ ಉಂಗುಷ್ಟ ಇರ್ತಲ್ಲ, ಹರಿದೋಗ್ಬಿಡ್ತು. ಆಗ ಚಪ್ಪಲಿ ಹೊಲವನ ಹತ್ರ ಹೋಗ್ತಾರೆ. ಆಗ ಅವನು ಚಪ್ಪಲಿ ಹೊಲಿತಾ ಇರಬೇಕಾದ್ರೆ ಬಿಸಿಲು, ಛತ್ರಿ ತೆಗೆದು ಅವನ್ನ ತಲೆ ಮೇಲೆ ಇಡ್ತಾರೆ, ನೆರಳು ಕೊಡ್ತಾರೆ. ಅಪ್ಪ ಏನಿದು ಅಂತ ಕೇಳ್ತಾನೆ. ಅಲ್ಪ, ನೀ ನನ್ನ ಚಪ್ಪಲಿ ಹೊಲಿಲಿಕತ್ತಿದ್ದಿ, ನೀ ನನ್ನ ಕೆಲಸ ಮಾಡ್ಲಿಕ್ಕತ್ತಿ, ನಾನು ನಿನಗೆ ನೆರಳು ನಿನ್ನ ಕೆಲಸ ಮಾಡ್ತಾ ಇದ್ದೀನಿ. ನಾನು ಎಲ್ಲೇ ಹೋದ್ರೂ ಸಹಿತ ಈ ನಾಲ್ಕು ತಂತಿಯ ಬಗ್ಗೆ ಹೇಳಬೇಕಾದ್ರೆ, ಯಾಕಂದರೆ ನಾನು ಕಾರ್ನಲ್ಲಿ ಕರ್ಕೊಂಡು ಬಂದೆ, ಮತ್ತೆ ಕಾರಲ್ಲಿ ಕರ್ಕೊಂಡು ಹೋಗ್ಬೇಕಾಯ್ತು. ಹೋಗಿದಾಗ ನೋಡೋ, ಶರೀಫ ನಮ್ಮ ಕಡೆ ಎಲ್ಲೋ ಒಂದು ಕಡೆ ಒಲ್ದಿದ್ದಾನೆ ಅನ್ನುವಂಥ ಮಾತನ್ನು ಹೇಳಿದರು. ಯಾಕಂದರೆ ಶರೀಫರ ತತ್ವಪದಗಳಲ್ಲಿ ಸಹಿತ ನಮಗೆ ಅಷ್ಟು ಸುಲಭವಾಗಿ ಅರ್ಥ ಆಗೋದಿಲ್ಲ. ಎಲ್ಲರೂ ಹೇಳ್ತಾರೆ ಕೋಡಗನ ಕೋಳಿ ನುಂಗಿತ್ತ. ಒಬ್ಬರ ಅರ್ಥ ನೀವು ಅರ್ಥ ಕೇಳಿ, ಕೋಡಗನ ಕೋಳಿ ನುಂಗಿತ್ತ ಏನದು ಅರ್ಥ ಅಂತ ಎಷ್ಟು ಜನ ಉತ್ತರ ಹೇಳ್ತಾರಂತಕ್ಕಂಥ. ಕೋಡಗನ ಕೋಳಿ ಅದು ಬೇಕಾದ್ರೆ ನಿಮಗೆ ಭಾರತದ ಆಧ್ಯಾತ್ಮಿಕತೆ ಇರಬೇಕು, ಪುರಾಣ ಗೊತ್ತಿರಬೇಕು, ಅದು ಶಬ್ದಗಳು ಅರ್ಥ ಗೊತ್ತಿರಬೇಕು. ಅದೇ ಥರ ಇವತ್ತು ಬೇಂದ್ರೆಯವರ ನಾಲ್ಕು ತಂತಿಯಲ್ಲಿ ನಾಲ್ಕು ತಂತಿಯನ್ನು ಮೀಟಿದಾಗ ನಿಮಗೆ, ಆದರೆ ನೋಡಿ ನಮ್ಮ ಟೀಕಾಕಾರರು ಹೇಗಿರ್ತಾರೆ ಅನ್ನೋದಕ್ಕೆ.
ಐವತ್ತು ಸಾವಿರ ರೂಪಾಯಿ ಬಂದಾಗ ಒಬ್ಬ ಟೀಕಾಕಾರ ಹೇಳ್ತಾನೆ, ಬೇಂದ್ರೆ ಅವರ ಒಂದೊಂದು ತಂತಿಗೆ ಬೆಲೆ ಎಷ್ಟು ಅಂದರೆ ಹನ್ನೆರಡೂವರೆ ಸಾವಿರ ರೂಪಾಯಿ ಅಂತ ಹೇಳ್ತಾರೆ. ನಾನು ಅದನ್ನ ಯಾರು ಅಂತ ಹೇಳೋದಿಲ್ಲ. ಆದರೆ ಆ ನಾಲ್ಕು ತಂತಿಗೆ ಬೆಲೆಯನ್ನು ಕಟ್ಟಕ್ಕೆ ಆಗದೇ ಇರತಕ್ಕಂತಹದ್ದು, ಅದರ ಅರ್ಥವನ್ನು ನೋಡಿದಾಗ ನಾನು ಅಂದರೆ ತಂದೆ ಅನ್ನುವಂಥದ್ದು, ನೀನು ಅಂದರೆ ತಾಯಿ ಅಂತಕ್ಕಂಥದ್ದು, ಆನು ಅಂದರೆ ತಂದೆ ತಾಯಿಯಿಂದ ಬಂದಿರತಕ್ಕಂಥದ್ದು, ಕುಟುಂಬ, ಆ ಕುಟುಂಬವನ್ನು ರಕ್ಷಣೆ ಮಾಡ್ತಕ್ಕಂಥವನೇ ತಾನು ಅನ್ನುವಂಥದ್ದು. ಅಂದರೆ ಕುಟುಂಬದ ಕೇಂದ್ರೀಕೃತವಾಗಿರ್ತಕ್ಕಂಥದ್ದು ಒಂದು ಕಡೆ. ಆದರೆ ನೀವು ಆಧ್ಯಾತ್ಮದಲ್ಲಿ ಹೋಗಬೇಕಾದ್ರೆ ನೀವು ಯಾವ ಯಾವ ದೃಷ್ಟಿಯಿಂದ ನೋಡ್ತೀರಿ, ಯಾವ ಯಾವ ದಿಕ್ಕಿನಿಂದ ನೋಡ್ತೀರಿ, ಆ ದಿಕ್ಕಿನಿಂದ ಅಥವಾ ಆ ದೃಷ್ಟಿಯಿಂದ ನಿಮಗೆ ಅರ್ಥ ಕಾಣುವಂಥದ್ದು. ಅದಕ್ಕೆ ಶರೀಫರನ್ನ ಬೇಂದ್ರೆಯನ್ನು ಅರ್ಥ ಮಾಡ್ಕೋಬೇಕಾದ್ರೆ ನಿಮಗೆ ಆಧ್ಯಾತ್ಮ ಗೊತ್ತಿರಲೇಬೇಕು ಅನ್ನುವಂಥದ್ದು. ಬೇಂದ್ರೆಯವರ ನಾಲ್ಕು ತಂತಿಯ ಅರ್ಥವನ್ನು ವಿವಿಧ ಆಯಾಮಗಳಲ್ಲಿ ನೋಡ್ತಕ್ಕಂಥದ್ದು ಮತ್ತು ಆ ಪುಸ್ತಕದ ರೂಪದಲ್ಲಿ ತರ್ತಕ್ಕಂಥದ್ದಲ್ಲಿ ನನಗೆ ಆ್ಯಕ್ಚುಲಿ ನನಗೆ ಒಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ತಿಳ್ಕೊಂಡಿದ್ದೀನಿ. ಹಾಗಾಗಿ ಈ ಕೆಲಸವನ್ನು ಸಾಹಿತ್ಯ ಪರಿಷತ್ತು ಮತ್ತು ಅಖಿಲ ಭಾರತ ಭಾರತೀಯ ಸಾಹಿತ್ಯ ಪರಿಷತ್ತು ಒಟ್ಟಿಗೆ ಸೇರಿ ಮಾಡ್ತಾ ಅನ್ನುವಂಥ ಮಾತಿನೊಂದಿಗೆ ಇವತ್ತು ನಾಲ್ಕು ತಂತಿಯ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಇದು ನಿಜವಾಗಿಯೂ ಸಹಿತ ಯಾರು ಪುಣ್ಯ ಮಾಡಿರ್ತಾರೆ ಅಂಥವರಿಗೆ ಮಾತ್ರ ಇಂಥ ಅವಕಾಶ ಸಿಗುತ್ತೆ. ನಮಸ್ಕಾರ.